ಹಲೋ ವೀಕ್ಷಕರೇ, ನಾನಿವತ್ತಿಲ್ಲಿ NAN PRO formula ಮಿಲ್ಕ್ನ ಹೆಂಗೆ ಯೂಸ್ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ನನ್ನ ಮಗಳಿಗೆ NAN PRO stage 3ದು ಯೂಸ್ ಮಾಡ್ತಿದ್ದೀನಿ, because ಅವಳು ಆಲ್ರೆಡಿ 1 ಇಯರ್ ಓಲ್ಡ್ ಆಗಿದ್ದಾಳೆ, 12 ಮಂತ್ಸ್ ಓಲ್ಡ್. ಸೊ ಇದಕ್ಕೆ ಬೇಕಾಗಿರೋದು ಮೊದಲನೇದಾಗಿ NAN PRO ಮತ್ತು ಒಂದು ಟಪ್ಪರ್ವೇರ್ ಬಾಕ್ಸ್, ಸ್ಟೋರೇಜ್ ಕಂಟೈನರ್ ಮತ್ತು water bottle and then milk bottle. So ಮೊದಲನೇದಾಗಿ ಈ ಥರ ನ್ಯಾನ್ ಪ್ರೋನ ನಾನು ಓಪನ್ ಮಾಡಿ, ಇಲ್ಲಿ ಏನಿದೆ ಅಂದರೆ ಅದರಲ್ಲಿ ಮೆಷರ್ಮೆಂಟ್ ಸ್ಪೂನ್ ಕೊಟ್ಟಿರ್ತಾರೆ ಅವರೇ. ಸೊ ನಿಮಗೆ ಮೆಷರ್ಮೆಂಟ್ ಹೆಂಗೆ ಮಾಡೋದು ಅಂತ ಏನು ಬೇಕಾಗಿಲ್ಲ. ಸೊ ಎಕ್ಸ್ಪೈರಿ ಡೇಟ್ ಎಲ್ಲ ಚೆಕ್ ಮಾಡ್ಕೊಳ್ಳಿ. It's actually ನಾನು ತೊಗೊಂಡಿದ್ದು 1895 ರುಪೀಸ್ ಇದು. ಸೊ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಎಲ್ಲ ಕೊಟ್ಟಿರ್ತಾರೆ ಇಲ್ಲಿ, ಯಾವ್ಯಾವ ಸ್ಟೇಜ್ಗೆ ಯಾವ ಥರ ಯೂಸ್ ಮಾಡಬೇಕು, ಎಷ್ಟು ಮಂತ್ ಮಗುಗೆ ಎಷ್ಟು ಸ್ಕೂಪ್ ಕೊಡಬೇಕು ಅಂತ ಎಲ್ಲ. ಸೊ ಇಲ್ಲಿ ಮೊದಲನೇದಾಗಿ ಇದು ಕವರನ್ನು ಆ್ಯಂಡ್ ಈ ಥರದ್ದು ಸ್ಟೋರೇಜ್ ಬಾಕ್ಸ್, ಈ ಥರ ಏರ್ ಟೈಟ್ ಕಂಟೈನರ್ ಇರಬೇಕು. ಸೊ ಇಲ್ಲೇ ಕೊಟ್ಟಿರ್ತಾರೆ ನೋಡಿ ಕ್ಲೀನಾಗಿ, ಓದೋದೇ ಬೇಕಾಗಿಲ್ಲ, ಅದು ಪಿಕ್ಟೋರಿಕಲ್ ರೆಪ್ರೆಸೆಂಟೇಷನ್ ಎಲ್ಲ ಕೊಟ್ಟಿರ್ತಾರೆ. ಸೊ ಈ ಥರ ಫುಲ್ ಕಟ್ ಮಾಡ್ಕೊಳ್ಳಿ, ಫುಲ್ ಕಟ್ ಮಾಡಿ ಆ್ಯಂಡ್ then ಆ ಕಂಟೈನರ್ ಒಳಗಡೆ ಹಂಗೆ ಇಡಬೇಕು. ಸೊ ನಾವು ಫುಲ್ ಪೌಡರ್ನ ಹಾಕಬಾರ್ದು, ವಿತ್ ಕವರ್ ಅದರೊಳಗಡೆ ಹಾಕಬೇಕು ನಾವು. ಸೊ ಅದರೊಳಗೆ ಇಟ್ಟು ಮೆಷರ್ಮೆಂಟ್ ಸ್ಪೂನ್ ಜೊತೆನೂ ಇಟ್ಬಿಡಿ, ಸೊ that ನಿಮಗೆ ಮರ್ತೋಗಲ್ಲ ಎಲ್ಲಿ ಇಟ್ಟಿದ್ದೀರಾ ಅಂತ. ಸೊ ಅದರೊಳಗಡೆ ಇಟ್ಟು ಆ್ಯಂಡ್ then ಆ ಥರ ಲಿಡ್ ಕ್ಲೋಸ್ ಮಾಡಬೇಕು. ಸೊ ಈ ಥರ ಏರ್ ಟೈಟ್ ಕಂಟೈನರಲ್ಲಿ ಇರಬೇಕು. ಸೊ ಈಗ ಹೆಂಗೆ ಮಾಡೋದು ಅಂತ ನೋಡುವ. ಸೊ ಇದು ಮಿಲ್ಟನ್ ನಾವು ಯೂಸ್ ಮಾಡೋದು. ಸೊ ಯೂಶ್ವಲಿ ವಾಟರ್ ಬಾಟಲ್ ತುಂಬ ಚೆನ್ನಾಗಿ ಕುದೀತಿರೋ ನೀರನ್ನ ನಾನು ಯೂಸ್ ಮಾಡ್ತೀನಿ. ಸೊ ಅದು ಒಂದು ಸ್ವಲ್ಪ ಆರಾದ್ಮೇಲೆ ಆಮೇಲೆ ನಾನು ಬಾಟಲ್ನಲ್ಲಿ ಹಾಕಿಟ್ಟಿರ್ತೀನಿ. ಸೊ ಈಗ ಇದರಲ್ಲಿ ನಾನು ಮಿಲ್ಕ್ ಬಾಟಲಲ್ಲಿ ಮೆಷರ್ಮೆಂಟ್ಸ್, ಯೂಶ್ವಲಿ ಒಂದೊಂದು ಮಿಲ್ಕ್ ಬಾಟಲ್ ಮೆಷರ್ಮೆಂಟ್ಸ್ ಇರಲ್ಲ. ಸೊ ಈಗ ಬರೋ ಮೆಷರ್ಮೆಂಟ್ಸ್ ಮೀನ್ಸ್ ಮಿಲ್ಕ್ ಬಾಟಲ್ ತುಂಬ ಮೆಷರ್ಮೆಂಟ್ಸ್ ಎಲ್ಲ ಇರುತ್ತೆ. ಸೊ ಈಗ ಸದ್ಯಕ್ಕೆ ನನ್ನ ಮಗುಗೆ ಓನ್ಲಿ 2 ಸ್ಕೂಪ್ಸ್ ಹಾಕೋ ಥರ ಕೊಡ್ತಿದ್ದೀನಿ. ಅದು 60 ml water, 60 ml warm water. Actually ಯಾವಾಗಲೂ ವಾರ್ಮ್ ವಾಟರಲ್ಲೇ ಕೊಡಿ ಅದಕ್ಕೆ. ಸೊ 60 ml ಅಂದರೆ 2 ಸ್ಕೂಪ್ಸ್, ಅಂದರೆ 2 ಸ್ಪೂನು. ಆ ಮೆಷರ್ಮೆಂಟ್ ಸ್ಪೂನ್ ಇದೆಯಲ್ಲ ಅದರಲ್ಲೇ ಲೆವೆಲ್ ಆಗಿರಬೇಕು ಅದು ನೋಡಿ, ಫುಲ್ ಹಾಕಬಾರ್ದು, ಫುಲ್ ಕರೆಕ್ಟಾಗಿ ಲೆವೆಲ್ ಆಗಿ ಪೌಡರ್ ತೊಗೋಬೇಕು ನಾವು. ಆ ಥರ 2 ಸ್ಪೂನ್ ಹಾಕಿ, 2 spoons. So it is 2 ounce ಅಂತ ಹೇಳ್ತಾರೆ, that is 60 ml.
ಇದಕ್ಕೆ ನಾವು ಸ್ಪೂನ್ ಹಾಕೊಂಡು ಕಲಿಸ್ಬೇಕು. ಯಾವಾಗಲೂ ಬಾಟಲ್ನ ಸ್ಪೂನ್ ಹಾಕೊಂಡು ಮಿಲ್ಕ್ ಪೌಡರ್ ಹಾಕಿದ್ಮೇಲೆ ಸ್ಪೂನ್ ಹಾಕೊಂಡು ಕಲಸಿ. ಹಂಗೆ ಶೇಕ್ ಮಾಡೋದಕ್ಕೆ ಹೋಗ್ಬಾರ್ದು. ಶೇಕ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಬಬಲ್ಸ್ ಎಲ್ಲ ಕ್ರಿಯೇಟ್ ಆಗಿ ಅದು ಮಗುಗೆ ಅದು ಗ್ಯಾಸ್ಟ್ರಿಕ್ ಫಾರ್ಮ್ ಥರ ಆಗುತ್ತೆ. ಆಮೇಲೆ ಮಗುಗೆ ತುಂಬ ಕಷ್ಟ ಆಗುತ್ತೆ, ಹೊಟ್ಟೆ ನೋವೆಲ್ಲ ಬರೋದು. ಸೊ ಅದಕ್ಕೆ ಯಾವಾಗಲೂ ಸ್ಪೂನಲ್ಲಿ ಕಲಸಿ. ಈ ಥರ ಸ್ಪೂನಲ್ಲಿ ಕಲಿಸ್ಬಿಟ್ಟು ಆಮೇಲೆ ಲಿಡ್ ಹಾಕ್ಬಿಟ್ಟು ಕೊಡಬೇಕು. ಇದು ಯಾವಾಗಲೂ ವಿತಿನ್ 15 ಮಿನಿಟ್ಸ್ ಒಳಗಡೆ ಇದನ್ನು ಹಾಲನ್ನ ಕೊಡಬೇಕು. ತುಂಬ ಹೊತ್ತು ಇಡಬಾರ್ದು ಅದನ್ನು ಹಾಲನ್ನ ಹಂಗೆ. ಆಮೇಲೆ ಇನ್ನೊಂದೇನು ಅಂದರೆ, even when you open the packet open ಆದ್ರೂ ಅಷ್ಟೇ ವಿತಿನ್ 30 ಡೇಸ್ ಯೂಸ್.